ನಮಸ್ಕಾರ ಎಲ್ಲರಿಗೂ. ಇವತ್ತು ಒಂದು ಅಗದಿ ಈಸಿ ಆಗಿರುವಂತಹ ಬ್ರೇಕ್ಫಾಸ್ಟ್ ರೆಸಿಪಿಯನ್ನು ತೋರಿಸ್ಕೊಡಕತ್ತೀವ್ರಿ. ಮನೆಯೊಳಗೆ ಮುಂಜಾನೆ ನಾಷ್ಟಕ್ಕೆ ಏನು ಮಾಡಬೇಕು ಅಂತೇಳಿ ನೀವೇನ್ರ ಯೋಚನೆ ಮಾಡಕತ್ತಿದ್ರೆ ಒಂದು ಆರೋಗ್ಯಕರವಾದಂತಹ ಭಾಳ ಸರಳವಾಗಿರುವಂತಹ ಈಸಿ ಆಗಿರುವಂತಹ ಬ್ರೇಕ್ಫಾಸ್ಟ್ ನಿಮಗೈತ್ರಿ. ಹೆಂಗೆ ಮಾಡೋದಂತೇಳಿ ನಾವು ತೋರಿಸ್ತೀವಿ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಇನ್ನೂ ತನ್ನೇ ಏನ್ರಿ ಸಬ್ಸ್ಕ್ರೈಬ್ ಮಾಡಲ್ದ ಹಂಗೆ ಕುಂತಿದ್ರಿ ಅಂತಂದ್ರೆ ಪಟ್ನ ಸಬ್ಸ್ಕ್ರೈಬ್ ಆಗಿ ಬಾಜು ಬರೋ ಗಂಟಿನೂ ಟನ್ ಅಂತೇಳಿ ಬಾರಿಸ್ಬಿಡ್ರಿ. ನೋಡಿ, ನಾವಿಲ್ಲಿ ಒಂದು ಕಪ್ಪಷ್ಟ ಈ ಹೆಸರು ಬೇಳೆಯನ್ನು ಒಂದು ತಾಸಿಂದ ನೆನೆಸಿ ಇಟ್ಟಿದ್ದೀವಿ ರೀ. ಅವನ್ನ ಈಗ ಏನು ಮಾಡೋಣಪ್ಪ ಅಂತಂದ್ರೆ ಮಿಕ್ಸರ್ ಜಾರ್ದಾಗ ಹಾಕಿ ರುಬ್ಬುಣು. ಹೆಸರು ಬೇಳೆಯಿಂದ ಯಾಕೆ ಮಾಡತ್ತಿದ್ವಿ ಅಂತಂದ್ರೆ ಈ ದಿನದಾಗ ನಿಮ್ಗೆ ಪಿತ್ತದು ಆಗಂಗಿಲ್ಲ ರೀ, ಚಲೋ, ಅದಕ್ಕೆ ಹೆಸರು ಬೇಳೆಯಿಂದ ಮಾಡಾಕತ್ತೀವಿ. ಆ ಹೆಸರು ಬೇಳೆಯನ್ನು ಮಿಕ್ಸರ್ಗೆ ಹಾಕಿ ಅದಕ್ಕೆ 1 ಇಂಚಷ್ಟು ಶುಂಠಿಯನ್ನು ಕಟ್ ಮಾಡಿ ನೀವು ಸೇರಿಸ್ರಿ. ಹಂಗೆ ಮುಂದಕ್ಕೆ ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ನೀವು ಹಾಕ್ರಿ, ನೋಡ್ಕೊಂಡು ಎಷ್ಟು ಬೇಕು ಅಷ್ಟೇ ಹಾಕ್ರಿ. ಅದಾದ ನಂತರ ಒಂದು ಅರ್ಧ ಕಪ್ಪಷ್ಟು ನೀರನ್ನು ನಾವು ಸೇರ್ಸೋಣ ರೀ. ಇಷ್ಟು ಸೇರಿಸಿ ಗರ್ರ ಅಂಥೇಳಿ ಅದನ್ನು ರುಬ್ಕೊಂಡು ಬರೋಣ ರೀ. ಚಂದಂಗೆ ಹಿಟ್ಟು ತಯಾರು ಆಗಬೇಕಾಕತ್ರಿ ಈ ರೀತಿಯಾಗಿ ತಿಳಿತ್ರಿ. ಇದನ್ನು ಮುಂದಕ್ಕೆ ಏನು ಮಾಡ್ರಿ, ಒಂದು ಬೋಗಣ್ಯಾಗ ಅಥವಾ ಒಂದು ಪಾತ್ರೆದಾಗ ಟ್ರಾನ್ಸ್ಫರ್ ಮಾಡ್ಕೊಂಡು ಬಿಡ್ರಿ. ಇನ್ನು ಮತ್ತೆ ಇದಕ್ಕೆ ಬೇರೆ ಬೇರೆ ಎಲ್ಲ ನಾವು ಸೇರಿಸ್ಬೇಕ್ರಿ, ಚಲೋ ಆಗ್ತೈತೆ, ಆರೋಗ್ಯಕ್ಕೂ ಒಳ್ಳೇದ್ರಿ. ಈಗ ಇದಕ್ಕೆ ಸಣ್ಣಗೆ ಕಟ್ ಮಾಡಿದಂತಹ ಮೆಣಸಿಕಾಯಿ, ಖಾರ ಕಡಿಮೆ ಇರುವಂಥ ಮೆಣಸಿಕಾಯಿ ರೀ, ಸ್ವಲ್ಪ ಜಾಸ್ತಿನ ಕೊತ್ತಂಬರಿ ಸೊಪ್ಪನ್ನು ಹಾಕ್ರಿ. ಅದಾದ ನಂತರ ಒಂದು ದೊಡ್ಡ ಚಮಚಲೆ ಒಂದು 2 ಚಮಚದಷ್ಟು ರವಾನ ನಾವೀಗ ಇದಕ್ಕೆ ಸೇರ್ಸೋಣ ರೀ. ಸಣ್ಣ ರವಾ, ಪೂರ್ತಿ ಸಣ್ಣ ರವಾ ಇರ್ತದಲ್ಲ ಅದನ್ನು ರೀ, ಒಂದು 2 ಚಮಚ ಅಷ್ಟು ಸೇರಿಸಿ ಆಮೇಲೆ ಒಂದಿಟ ಇಂಗನ್ನು ನಾವಿಲ್ಲಿ ಹಾಕೊಂಡು ರೀ. ಆಮೇಲೆ ಮುಂದಕ್ಕೆ ಇದ್ರಾಗ ಅರಿಶಿನ ಪುಡಿಯನ್ನು ನಾವು ಸೇರ್ಸೋಣ ರೀ, ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಅಥವಾ ಅದಕ್ಕಿಂತ ಕಡಿಮೆ. ಅದಾದ ನಂತರ ಸ್ವಲ್ಪ ಜೀರಿಗೆಯನ್ನು ನಾವು ಸೇರಿಸೋಣ ರೀ, ಅವು ಒಂದು ಅರ್ಧ ಟೀ ಸ್ಪೂನ್ ಅಷ್ಟೆ. ಮತ್ತು ಐಜ್ವಾನ್ ಏನು ಹಾಕಾಕತ್ತೀವ್ರಲ್ಲ, ಇವನ್ನ ಕೈಯಿಂದ ಸ್ವಲ್ಪ ಈ ರೀತಿ ತಿಕ್ಕಿ ನೀವು ಹಾಕ್ಬೇಕಾಕತ್ರಿ. ಇದಾದ ನಂತರ ನೋಡ್ಕೊಂಡ ಎಷ್ಟು ಬೇಕೋ ಬೇಕಂದ್ರೆ ಅಟ್ಟ ಸ್ವಲ್ಪ ಉಪ್ಪನ್ನು ಈಗ ಸೇರಿಸ್ರಿ, ಯಾಕಂದ್ರೆ ಆಗಲೇ ಬೇರೆ ಹಾಕಿದ್ದೀವಿ. ಹಾಗೆ ಒಮ್ಮೆ ಇದನ್ನು ಮಿಕ್ಸ್ ಮಾಡಿರಿ. ಹಿಂಗೆ ಚೆನ್ನಾಗಿ ಮಿಕ್ಸ್ ಮಾಡೋದ್ರಿಂದ ಆ ರವಾ ಏನು ಹಾಕಿದ್ದೀವಲ್ಲ ಅದು ಹಿಟ್ಟು ಜೊತೆ ನೆನಿತೈತಿ, ಚಂದಂಗೆ ಇದು ಗಟ್ಟಿಯಾಗಿ ಬರ್ತೈತ್ರಿ, ಗೊತ್ತಾತ್ರಿ. ಇನ್ನು ಮುಂದಕ್ಕೆ ಇದ್ರ ಜೊತೆ ಅಲ್ಲಿ ತನಕ ಒಂದು ಚಟ್ನಿ ಮಾಡೋಣ. ಒಂದು ಅರ್ಧ ಕಪ್ಪಷ್ಟು ತೆಂಗಿನಕಾಯಿಯನ್ನು ಒಂದು ಮಿಕ್ಸರ್ ಜಾರ್ದಾಗ ಹಾಕೋಣರಿ. ಅದಕ್ಕೆ ಪುಟಾಣಿಯನ್ನು 1/4 ಕಪ್ಪಷ್ಟು ಪುಟಾಣಿಯನ್ನು ಹಾಕೋಣರಿ. ಪುಟಾಣಿ ಆದ ಅಥವಾ ಹುರ್ಗಡ್ಲೆ ಅದು ಆದ್ಮೇಲೆ ಮುಂದಕ್ಕೆ ಇದ್ರಾಗ ಒಂದು 2 ಹಸಿ ಮೆಣಸಿನ್ಕಾಯಿಯನ್ನು ಹಾಕಿರಿ. ಖಾರ ಏನು ಅಷ್ಟಿಲ್ಲ, ಅದಕ್ಕೆ ಹಾಕಾಕತ್ತೀವಿ ಗೊತ್ತ್ರಿ. ಮುಂದಕ್ಕೆ ಇದ್ರಾಗ ನಾವು ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಬೇಕಾಕತಿ, ಹಂಗೆ ಸ್ವಲ್ಪ ಶುಂಠಿಯನ್ನು ಸೇರಿಸ್ಬೇಕಾಕತ್ರಿ. ಇದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಂಡು ಎಟ್ಬೇಕು ಈಟ ಹಾಕ್ರಿ. ಆಮೇಲೆ ಒಂದು ನಿಂಬೆಹಣ್ಣನ್ನು ನಾವಿಲ್ಲಿ ಹಿಂಡೋಣ ತಿಳಿತ್ರಿ. ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸನ ನೀವು ಹಿಂಡಿ ಆಮೇಲೆ ಇದಕ್ಕೆ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟೇ ನೀರನ್ನು ನಾವು ಸೇರಿಸೋಣ ರೀ. ಸೇರಿಸಿ ಇದನ್ನು ಬರಬ್ಬರಿಯಾಗಿ ರುಬ್ಕೊಂಡು ಬರೋಣ. ಇದೊಂದು ಭಾಳ ಮಸ್ತಾಗಿರುವಂತಹ ಚಟ್ನಿ.
ನಿಮ್ಗೆ ತಯಾರಾಗಿ ಬರ್ತದ್ರಿ. ಮಸ್ತ್ ಕಾಂಬಿನೇಷನ್ ರೀ, ಇದನ್ನು ತಪ್ಪಲಾರ್ದ ಮಾಡ್ಕೊರಿ. ಈಗ ವಾಪಸ್ ನಾವು ಎಲ್ಲಿಗಿದ್ದೇವ್ರಲ್ಲ ಅಲ್ಲಿಗೆನ ಬರ್ನು. ಹಿಟ್ಟು ಕಲಸಿಟ್ಟಿದ್ದೇವ್ರಿ. ಈಗ ಅದಕ್ಕೆ ಬೇಕಂತಂದ್ರೆ ಚಿಲ್ಲಿ ಫ್ಲೇಕ್ಸನ್ನು ಹಾಕಾಕತ್ತೀವಿ. ಯಾಕಂತಂದ್ರೆ ಹಸಿಮೆಣ್ಸಿಕಾಯಿ ನಮ್ಮ ಅటు ಖಾರ ಇಲ್ರಿ. ಆಮೇಲೆ ನೆಕ್ಸ್ಟ್ ಇದನ್ನು ಬರೋಬ್ಬರಿಯಾಗಿ ಒಮ್ಮೆ ಮಿಕ್ಸ್ ಮಾಡ್ಬೋದು. ಆ ಕನ್ಸಿಸ್ಟೆನ್ಸಿ ನೋಡ್ಬೋದು ನಿಮಗೆ ಯಾವ ರೀತಿ ಬಂದತಿ ಅಂಥೇಳಿ. ರವಾ ಅದ್ರ ಜೊತೆ ಮಿಕ್ಸ್ ಆಗಿರ್ತೈತಿ ರೀ. ಈಗ ಒಂದು ಸಾನ್ ಪಾನ್ ತೊಗೊಂಡ ಅದಕ್ಕೆ ನಾವಿಲ್ಲಿ ತುಪ್ಪ ಹಾಕಾಕತ್ತೀವಿ. ನೀವು ಎಣ್ಣೆ ಒಳಗೂ ಮಾಡ್ಕೋಬೋದ್ರಿ, ಆದ್ರೆ ತುಪ್ಪದಾಗ ಭಾಳ ಚಲೋ ಆಗ್ತಾವು. ತುಪ್ಪದಾಗೂ ಮಾಡ್ಕೊರಿ ಒಮ್ಮೆ. ಆಮೇಲೆ ಅದ್ರಾಗ ನಾವೇನು ಬ್ಯಾಟ್ರನ್ನ ಅಥವಾ ಹಿಟ್ಟನ್ನು ಏನು ಮಾಡಿದ್ದೀವಲ್ಲ ಅದನ್ನು ಒಂದು ಚಮಚೆಯಿಂದ ಹಾಕಿ ಸ್ವಲ್ಪ ಎಲ್ಲ ಕಡೆ ಮಾಡಿ ಒಂದು ಲಿಡ್ಡನ್ನು ಅಥವಾ ಒಂದು ಪ್ಲೇಟನ್ನು ಮುಚ್ಚಿರಿ. ಒಂದು ನಿಮಿಷ ಬಿಟ್ಟು ತೆಗೀರಿ. ಭಾಳ ಚಂದಂಗಿ ಒಂದು ಮಸ್ತಾಗಿರುವಂತಹ ಪಾನ್ ಕೇಕ್ ರೆಡಿಯಾಗಿ ಬರ್ತಾವ್ರಿ. ಸಿಂಪಲ್ ಆಗಿರುವಂತಹ ಹೆಲ್ದಿ ಆಗಿರುವಂತಹ ಬ್ರೇಕ್ಫಾಸ್ಟ್ ರೀ. ಆಮೇಲೆ ಇದು ಏನು ನೀವು ಬೇಸಾಕತ್ತಿರಲ್ಲ ಆ ಒಂದು ಟೆಕ್ಸ್ಚರ್ ಒಂದು ಈಟ್ ಕ್ರಿಸ್ಪಿ ಆಯಿತು ಅಂತಂದ್ರೆ ತಿನ್ನಕ್ಕೆ ಮಜಾ ಬರ್ತೈತೆ ರೀ, ಭಾಳ ಚಲೋ ಆಗ್ತೈತಿ. ಹಿಂಗೆ ನೀವು ಎಲ್ಲ ಪಾನ್ ಕೇಕ್ಗಳನ್ನು ಮಾಡ್ಕೊಳ್ಬೋದು ರೀ. ನಿಮಗೆ ಇನ್ನೊಂದು ತೋರಿಸ್ತೀವಿ. ಏನಿಲ್ಲ, ಸ್ವಲ್ಪ ತುಪ್ಪ ಹಾಕೋದು. ತುಪ್ಪ ಹಾಕಿದ ಮೇಲೆ ಬ್ಯಾಟ್ರನ್ನ ಅದರೊಳಗೆ ಹಾಕೋದು. ಒಂದು ಸಾಂದ್ ಈ ರೀತಿ ಮಾಡ್ಕೊಂಡ್ರೆ ಮಸ್ತಾಗಿರ್ತೈತಿ. ಅಕಸ್ಮಾತ್ ಈ ರೀತಿ ಪ್ಯಾನ್ ಇರಲಿಲ್ಲ ಅಂತಂದ್ರೆ ನೀವು ಯಾವ್ದು ಬೇಕಾದ ತವಿ ಮೇಲೆ ಮಾಡಿದ್ನಂದ್ರೂ ನಡಿತೈತಿ ರೀ. ನೋಡ್ಕೊಂಡು ನಿಮಗೆ ಹೆಂಗೆ ಅನುಕೂಲ ಆಗ್ತೈತೋ ಹಂಗೆ ಮಾಡಿರಿ. ಅದಾದ ನಂತರ ಈಗ ಅದಕ್ಕೆ ಮ್ಯಾಲಿಂದ ಸ್ವಲ್ಪ ತುಪ್ಪನ ಹಾಕಿ ನಾವು ಎರಡೂ ಮೈಯನ್ನು ಚಂದಂಗೆ ಬೇಯಿಸ್ಬೇಕು ರೀ. ಅದು ನೆನಪಿಟ್ಕೋರಿ, ಒಂದೇ ಕಡೆ ಅಲ್ಲ, ಎರಡೂ ಮೈಯನ್ನು ಚಂದಂಗೆ ಬೇಯಿಸ್ಬೇಕು. ಸ್ವಲ್ಪ ಮ್ಯಾಲೆ ಕ್ರಿಸ್ಪಿ ಆಯ್ತಂದ್ರೆ ಮಸ್ತ್ ಇರ್ತೈತಿ, ಒಳಗೆ ಸಾಫ್ಟ್ ಇರ್ತೈತಿ, ಚಲೋ ಅನ್ನಿಸ್ತೈತಿ ರೀ ತಿನ್ನಾಕ. ಈ ರೀತಿಯಾಗಿ ನೀವು ಅತಿ ಸುಲಭವಾಗಿರುವಂತಹ ಒಂದು ಹೆಲ್ದಿ ಆಗಿರುವಂತಹ ಮತ್ತು ಈಸಿ ಆಗಿರುವಂತಹ ಬ್ರೇಕ್ಫಾಸ್ಟ್ ರೆಸಿಪಿಯನ್ನು ಮಾಡ್ಕೊಳ್ಬೋದು. ನಿಮಗೇನ್ರಿ ಇದು ಹೊಸದು ಅನಿಸಿತ್ತು ಅಂದ್ರೆ ನಾವು ಇಲ್ಲ ಅಂತ ಹೇಳ್ತೀವಿ. ಯಾಕಂತಂದ್ರೆ ಇದೇ ರೀತಿ ಮೊದಲು ನಾವು ಬಹಳ ಸಲ ಹಿಂಗೆ ರೆಸಿಪಿಗಳನ್ನ ತೋರಿಸಿದ್ದೀವಿ. ಜೋಳದ ಹಿಟ್ಟನ್ನು ನಾವು ಈಗಾಗಲೇ ನಿಮಗೆ ಮಾಡಿ ತೋರಿಸಿದ್ದೀವಿ. ನೀವೇನಾರ ನಮ್ಮ ಚಾನಲ್ದಾಗ ಆ ರೆಸಿಪಿ ನೋಡಿಲ್ಲ ಅಂತಂದ್ರೆ ಸರ್ಚ್ ಮಾಡಿರಿ, ಸಿಕ್ಕಿ ಬಿಡ್ತೈತಿ, ಭಾಳ ಮಸ್ತಾಗಿರ್ತೈತಿ. ಅದನ್ನು ಒಮ್ಮೆ ಟ್ರೈ ಮಾಡಿರಿ ಅಂಥೇಳಿ ನಾವು ನಿಮಗೆ ರೆಕಮೆಂಡ್ ಮಾಡ್ತೀವಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ ಅಂತಲೂ ನಾವು ಕೇಳ್ಕೊತೇವೆ ರೀ. ಹಾಗಾದ್ರೆ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.